46 ಕೋಟಿ ಜನ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಿದ್ದಾರೆ. ಅಂದರೆ Siddaramaiah ನವ್ರ ಲೆಕ್ಕದಲ್ಲಿ 46 ಕೋಟಿ ಜನ ಹಾಳಾದರೆ ಉಳಿಯೋರು ಯಾರು? ದೇಶನೇ ಹಾಳಾಗಲಿ ಅಂತನ congress ನೀತಿ? 46 ಕೋಟಿ ಜನ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕಿದ್ದಾರೆ. 46 ಕೋಟಿ ಜನ ಮನೆ ಹಾಳಾಗಲಿ ಅಂದರೆ ದೇಶವೇ ಹಾಳಾಗತ್ತೆ, ಉಳಿಯೋರು ಯಾರು? ಅಂದರೆ ಇವರು ಬಹುಶಃ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರು ಮಾತ್ರ ಉಳಿಬೇಕು ಅನ್ನೋದು ಅವ್ರ ಮನಸ್ಥಿತಿ ಇದ್ದಂಗಿದೆ. ಇದು ಅವರ ಹಿರಿತನಕ್ಕೆ ತಕ್ಕದಲ್ಲದ ನಡವಳಿಕೆ ಮತ್ತು karnataka ಸಂಸ್ಕೃತಿಗೆ ತಕ್ಕದಲ್ಲದ ನಡವಳಿಕೆ. ಯಾರ ಮನೆಯೂ ಹಾಳಾಗಲಿ ಅಂತ ಬಯಸೋದು ಒಳ್ಳೆ ರಾಜಕಾರಣ ಅಲ್ಲ. ನಾವು ಬಯಸ್ತೇವೆ ದೇಶಕ್ಕೆ ಒಳ್ಳೇದಾಗಬೇಕು, ದೇಶದಲ್ಲಿರುವ 140 ಕೋಟಿ ಜನರಿಗೂ ಒಳ್ಳೇದಾಗಬೇಕು ಅಂತ ನಾವು ಬಯಸ್ತೇವೆ. ಅವರು ರಾಜಕೀಯವಾಗಿ congress ಇರ್ಬೋದು, ರಾಜಕೀಯವಾಗಿ ಇನ್ನೊಂದು ಪಕ್ಷಕ್ಕೆ ಇರ್ಬೋದು, ಅವ್ರ ಮನೆ ಹಾಳಾಗಲಿ ಅಂತ ನಾವು ರಾಜಕಾರಣ ಮಾಡಿಲ್ಲ.
ಅವನೇ ವಿರೋಧ ಮಾಡಿ ಹೇಳಿದ್ರ.
ಮನೆ ಹಾಳಾಗಲಿ ಅನ್ನೋ ರಾಜಕಾರಣ ಒಳ್ಳೆ ರಾಜಕಾರಣ ಅಲ್ಲ.
ಅಲ್ಲ, ಅವರು ಹಳ್ಳಿಯಿಂದ ಬಂದವರು ಸಹಜವಾಗಿ ಮಾತಾಡ್ತಾರೆ ಅಂತ. ಹಳ್ಳಿ ಸೊಗಡು ಅದು, ಸಹಜವಾಗಿ ಮಾತಾಡ್ತಾರೆ.
46 ವರ್ಷ ಆಯಿತು, ಮನೆ ಹಾಳು ಮಾಡಿ ರಾಜಕಾರಣ ಮಾಡೋದು ಒಳ್ಳೆ ರಾಜಕಾರಣನ? ಹಳ್ಳೀಲಿ ಇನ್ನೊಬ್ರು ಮನೆ ಹಾಳು ಮಾಡಿ ರಾಜಕಾರಣ ಮಾಡೋದನ್ನ ಒಳ್ಳೆ ರಾಜಕಾರಣ ಅಂತ ಯಾರು ಹೇಳ್ತಾರ?
ನಾವು ಹಳ್ಳಿಯಿಂದ ಬಂದವರು ಸ್ವಾಮಿ, ಹಂಗೆ ಮಾತಾಡೋದು ಅಂತ.
ಅಂದರೆ ಮನೆ ಹಾಳು ಮಾಡೋದಾ?
ಅಲ್ಲಪ್ಪ ಸಾಹೇಬ, ಸಜ್ಜನರು ಹಳ್ಳಿ ಒಳಗಿರೋರು.
ಹಳ್ಳೀಲಿ ಯಾರು ಇನ್ನೊಬ್ರು ಮನೆ ಹಾಳು ಮಾಡೋದು ಹೇಳ್ಕೊಟ್ಟಿದ್ದಾರಾ ಹೇಳಿ? ಹಳ್ಳಿ ಜನ ಒಳ್ಳೆ ಜನ ಇರೋದು ಹಳ್ಳೀಲಿ, ಮನೆ ಹಾಳು ಮಾಡೋರು ಒಳ್ಳೆ ಜನ ಅಂತ ಹೇಳೋಕ್ಕಾಗತ್ತಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.